Hello friends, welcome back to my channel. I am Doctor Nisha. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಿಶಾ ಅಂತ. In my previous video, we started with the new topic about expanding our horizons. ಯಾವ ಥರ ನಮ್ಮ ಸಾಮರ್ಥ್ಯವನ್ನು ಮೀರಿ ನಮಗೆ ಎಕ್ಸ್ಪ್ಯಾಂಡ್ ಆಗ್ಬೋದು ಅಂತ ಹೇಳೋ ಟಾಪಿಕ್ ಬಗ್ಗೆ we discussed. So today we'll be continuing the discussion of second subtopic. It is regarding inner wisdom for powerful decisions and third subtopic, healthy boundaries in all areas ಅಂತ. ಇವತ್ತು ನಾವು ಎರಡು ಸಬ್ ಟಾಪಿಕ್ ಬಗ್ಗೆ ಡಿಸ್ಕಷನ್ ಅನ್ನ ಕಂಟಿನ್ಯೂ ಮಾಡೋಣ. ನೀವು ಇದುವರೆಗೂ ಪ್ರೀವಿಯಸ್ ವಿಡಿಯೋ ನೋಡಿಲ್ಲ ಅಂದ್ರೆ please go back and watch my previous video on this topic so that you will get the continuation when you watch this video. Okay. So without much ado, let's get started. So today we'll be talking about inner wisdom for powerful decisions ಅಂತ. ಯಾವ ತರ ನಾವು ನಮ್ಮ ಮೈಂಡ್ ಟಾಕ್ ಅಂತ ಇದೆಯಲ್ಲ, ಅದನ್ನ ಕ್ವೈಟ್ ಮಾಡಿ ನಮ್ಮ ಗಟ್ ಫೀಲಿಂಗಿನ ಟ್ರಸ್ಟ್ ಮಾಡಿ ಅದನ್ನ ಲಾಜಿಕಲಿ ತಗೊಂಡೋಗಿ ಡಿಸಿಷನ್ ತಗೋಬಹುದು ಅಂತ. Okay, so it includes meditation and mindful practices, journaling for clarity, body awareness technique, discerning in intuition from fear. ಅಂದ್ರೆ inner wisdom for powerful decisions ಅಂತ ಅಂದೆ ಅಲ್ಲ. ಸೊ ಇದು ಮಾಡ್ಬೇಕಿದ್ರೆ ನಮ್ಗೆ ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಯಾವ ತರ ಮಾಡೋದು ಅಂತ ನಾವು ಗೊತ್ತಿದ್ರೆ ತುಂಬಾ ಒಳ್ಳೇದು. So regular meditation can help quiet your mind and create a space for intuition to surface. ಅಂದ್ರೆ ನಾವು ಈ ತರ ಮೈಂಡ್ಫುಲ್ ಆಗಿದ್ರೆ, ಮೆಡಿಟೇಷನ್ ಆಗಿದ್ರೆ ಒಂಥರ ಕಾಮ್, ನಮ್ಗೆ ಕಾಮ್ನೆಸ್ ಮೇಂಟೈನ್ ಆಗಿರುತ್ತಲ್ಲ. ಸೊ ಈ ತರ ನಾವಿರೋವಾಗ ನಮ್ಗೆ ಆ ಇಂಟ್ಯೂಷನ್ ಇರಲಿ, ಆ ಗಟ್ ಫೀಲಿಂಗ್ ಇರಲಿ, ಅದು ತುಂಬಾ ಬೇಗನೆ ಗೋಚರ ಆಗುತ್ತೆ. Okay, so in my series 1 video ನೀವು ನೋಡಿರ್ತೀರಾ ಇಂಟ್ಯೂಷನ್ ಮತ್ತೆ ಗಟ್ ಫೀಲಿಂಗ್ ತಗೊಂಡು ನಾವು ಯಾವ ತರ ಡಿಸಿಷನ್ ಮಾಡಬೇಕು ಅಂತ. ಸೊ ಇಲ್ಲಿ ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ. Please go back and watch my video on that particular topic. So coming back to journaling for clarity. Journaling always allows us to explore our thoughts, feelings, and recurring patterns. ಅಲ್ಲ? It can help you identify your gut instincts. So ಈ ತರ ಯೂಶಲಿ ಈಗೆಲ್ಲ ಎಲ್ಲರೂ ಡಿಜಿಟಲ್ ಜರ್ನಲ್ ಯೂಸ್ ಮಾಡ್ತಾರೆ. Any form of or any type of journal you can use. ಬರೆದಿಟ್ಕೊಳ್ಳೋದ್ರಿಂದ ನಮ್ಗೆ ನಮ್ಮ ಥಾಟ್ಸು, ಫೀಲಿಂಗ್ಸು, ಆಮೇಲೆ ಯಾವ್ದಾದ್ರು ಥಾಟ್ಸ್ ರಿಕರ್ ಆಗಿ ಬರುತ್ತಾ, ಮತ್ತೆ ಮತ್ತೆ ಪದೇ ಪದೇ ಅದೇ ಥಾಟ್ಸ್ ಬರುತ್ತಾ, ಅದೆಲ್ಲ ನಮ್ಗೆ ಕರೆಕ್ಟ್ ಆಗಿ ಗೇಜ್ ಮಾಡಕ್ಕಾಗುತ್ತೆ. ಓಕೆ, ಅದೊಂಥರ ನಮ್ಗೆ ಈ ತರ ಮಾಡಿದಾಗ ಕ್ಲಾರಿಟಿ ಬರುತ್ತೆ. Third point is body awareness technique. ಅಂದ್ರೆ practice like yoga or breathing techniques that can enhance your connection to your body's intuitive signs. Okay, calming meditation ಈ ತರ ಎಲ್ಲ ನಾವು ಪ್ರಾಕ್ಟೀಸ್ ಮಾಡಿದಾಗ ನಮ್ಗೆ ನಮ್ಮ ಇಂಟ್ಯೂಷನ್ ತುಂಬಾ ಕ್ಲಿಯರ್ ಆಗಿ ಫೀಲ್ ಆಗಕ್ಕೆ ಅಥವಾ ನಮ್ಗದು ಆ ಒಂದು ಇನ್ನರ್ ವಾಯ್ಸ್ ಇರುತ್ತಲ್ಲ, ತುಂಬಾ ಕ್ಲಾರಿಟಿಯಿಂದ ನಮ್ಗೆ ಗೊತ್ತಾಗಕ್ಕೆ ಚಾನ್ಸ್ ತುಂಬಾ ಪಾಸಿಬಲ್ ಆಗುತ್ತೆ. Highly it's possible. The fourth point is discerning intuition from fear. ಅಂದ್ರೆ intuition often feels calm and centered, while fear can feel anxious or rushed ಅಲ್ಲ. Develop your ability to distinguish the two. Intuition ಅಂದ್ರೆ ಅದು ತುಂಬಾ ಕಾಮ್ ಆಗಿರ್ಬೇಕಿದ್ರೆ ಅಥವಾ ನಾವು ತುಂಬಾ ಕಾನ್ಸಂಟ್ರೇಟ್ ಮಾಡಿರ್ಬೇಕಿದ್ರೆ ಅಥವಾ ಫೋಕಸ್ಡ್ ಆಗಿರ್ಬೇಕಿದ್ರೆ ಜಾಸ್ತಿ ಬರುತ್ತೆ. ವೈಲ್ ಫಿಯರ್, ಹೆದರಿಕೆ ಅನ್ನೋದು ನಮ್ಗೆ ಬಂದಾಗನೇ ಒಂಥರ ಎದೆಲ್ಲ ಡವ್ ಡವ ಹೊಡ್ಕೊಳ್ಳಂಗಾಗುತ್ತೆ, ನಾವು ಪ್ಯಾನಿಕ್ ಆಗ್ತೀವಿ, ತುಂಬಾ ಆಂಕ್ಷಿಯಸ್ ಆಗುತ್ತೆ, ಒಂಥರ ಕೆಲವ್ರಿಗೆ ಸಿಟ್ಟು ಬರ್ಬೋದು ಅಥವಾ ಕೆಲವರು ತುಂಬಾ ನೊಂದ್ಕೋಬಹುದು, ಬೇಜಾರ್ ಪಡ್ಕೋಬಹುದು. ಎರಡು ಎಕ್ಸ್ಟ್ರೀಮ್ ಸಿಚುವೇಶನ್ಸ್. ಈ ತರ ನಾವು ಇಮೋಷನಲಿ ತುಂಬಾ ವೀಕ್ ಆಗಿರ್ತೀವಿ. ಸೊ ಇದೆಲ್ಲ ಒಂಥರ ಫಿಯರ್ ನಲ್ಲಿ ಇರೋವಾಗ ಬರೋ ಫೀಲಿಂಗ್ಸ್. ಸೊ ಈ ತರ ಫಿಯರ್ ನಲ್ಲಿ ಬರೋ ಫೀಲಿಂಗ್ಸ್ ಮತ್ತೆ ನಮ್ ಇಂಟ್ಯೂಷನ್ ಕಾಮ್ನೆಸ್ ಅಲ್ಲಿ ಇರೋವಾಗ ಬರೋ ಫೀಲಿಂಗ್ಸ್ ಅನ್ನು ಕ್ಲಿಯರ್ ಆಗಿ ಡಿಫ್ರೆನ್ಶಿಯೇಟ್ ಮಾಡಿ ನೋಡಕ್ಕಾದಾಗ ನಮ್ಗೆ ನಮ್ ಇನ್ನರ್ ವಿಸ್ಡಮ್ ಅನ್ನ ಕಂಡ್ಕೊಂಡು ಪವರ್ಫುಲ್ ಆಗಿ ಡಿಸಿಷನ್ ತಗೊಳಕ್ಕೆ ಸಹಾಯ ಆಗುತ್ತೆ. So the second topic today is healthy boundaries in all areas, practicing your time and energy. Okay, ಯಾವ ತರ ನಾವು ಹೆಲ್ದಿ ಬೌಂಡ್ರಿನ ಮೇಂಟೈನ್ ಮಾಡ್ಬೋದು ಅಂತ. So how can we identify our boundaries? So what are your non negotiables? Consider your time, emotional energy and physical needs. ಅಂದ್ರೆ ಈ ತರ ನಮ್ ಬೌಂಡ್ರಿ ಯಾವುದು ಅಂತ ನಾವು ಐಡೆಂಟಿಫೈ ಮಾಡಬೇಕು. There are some negotiable and non negotiable boundaries ಯಾವತ್ತು. ಓಕೆ, ನಾವು ಎಲ್ಲೇ ಇರ್ಬೋದು, ಪ್ರೊಫೆಷನಲ್ ಲೈಫ್ ಇರ್ಬೋದು, ಪರ್ಸನಲ್ ಇರ್ಬೋದು, ಯಾವುದೇ ಪರ್ಸ್ಪೆಕ್ಟಿವ್ ಆದ್ರೂ there are some things that is definitely non negotiable. ಈಗ ಪ್ರೊಫೆಷನಲಿ ತಗೊಂಡಾಗ ನಮ್ದು time, especially as a working women, ನಮ್ಗೆ time is definitely non negotiable, right? And also emotional energy and physical needs is not negotiable, because ನಾವು 8 to 5 or 7 to 10 ಈ ತರ ನಾವು ಹಾಸ್ಪಿಟಲ್ ಅಲ್ಲಾದ್ರೂ ಆಫೀಸಲ್ಲಾದ್ರೂ ವರ್ಕ್ ಮಾಡಿ ಉಳಿದೋ ಟೈಮಲ್ಲಿ ಎಕ್ಸ್ಟ್ರಾ ನೀನ್ ವರ್ಕ್ ಮಾಡು ಅಂತಂದ್ರೆ ಆಗಲ್ಲ. That is not negotiable ಅಲ್ಲ. ನಮ್ಗೆ ಫ್ಯಾಮಿಲಿ ಇರುತ್ತೆ, ನಮ್ಗೆ ಅಂತ ಲೈಫ್ ಇರುತ್ತೆ. So it is definitely, that is where we need to set a boundary. Second point ಬಂದು clear and assertive communications. Practice stating your boundaries directly and confidently. ಇದು ನಾನು ನನಗೆ ಆಗಿರೋ ಅನುಭವನೇ ಹೇಳ್ತೀನಿ, ನಾನು ನನ್ನ ಫ್ರೆಂಡ್ಸ್ ಅಲ್ಲೂ ನೋಡಿದ್ದೀನಿ, especially Indian women. Okay, so ನಮ್ಗೆ ಅಸರ್ಟಿವ್ ಆಗಿ ಕ್ಲಿಯರ್ ಆಗಿ ಕಮ್ಯುನಿಕೇಟ್ ಮಾಡಕ್ಕೆ ತುಂಬಾ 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 ಸಂಕೋಚ ಪಡ್ತೀವಿ ನಾವು. ನೋಯಿಂಗ್ಲಿ ನಾವ್ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ತುಂಬಾ ಕಷ್ಟ ಆಗುತ್ತೆ ನಮ್ಗೆ. ಯಾವುದೇ ಯಾರಾದ್ರೂ ನಮ್ ಬಾಸ್ ಬಂದು ಅಥವಾ ನಮ್ ಸೀನಿಯರ್ ಕಾಲೀಗ್ ಬಂದು ನಮ್ಗೆ ಏನಾದ್ರೂ ಈ ತರ ಹೇಳಿದ್ರೆ, ಇಲ್ಲ, ನನ್ಗೆ ಇದು ಈ ಟೈಮ್ ಲೈನ್ ಅಲ್ಲಿ ಮಾಡಕ್ಕಾಗಲ್ಲ, ನನ್ಗೆ ಇದಕ್ಕೆ ಇಷ್ಟು ಟೈಮ್ ಬೇಕು ಅಂತ ನಾವು ಕ್ಲಿಯರ್ ಆಗಿ, ಕಾನ್ಫಿಡೆಂಟ್ ಆಗಿ ನಮ್ಗೆ ಹೇಳಕ್ಕಾಗಲ್ಲ. ನಾವು ಒಂಥರ ಸಂಕೋಚ ಪಟ್ಟು ನಮ್ಮನ್ನ ನಾವೇ ಓವರ್ ಬರ್ಡನ್ ಮಾಡಿಕೊಂಡು ನಮ್ಮ mental energy, physical energy or physical status ಮತ್ತೆ ಮೆಂಟಲ್ ಹೆಲ್ತ್ ನ ನಾವು ಹಾಳು ಮಾಡ್ಕೋತೀವಿ. ನೆನ್ಪಿಟ್ಕೊಳ್ಳಿ, when you practice stating your boundaries directly and confidently without any apology, you can you are communicating more clearly ಅಂತ ಗೊತ್ತಾಗುತ್ತೆ. Third point is the art of saying no gracefully. It's okay to decline requests that don't align with your priorities. Develop polite but firm way to say no. ಅಂದ್ರೆ ಯಾವುದೇ ಸಿಚುವೇಶನ್ ಅಲ್ಲಿ ನಮ್ಗೆ ನೋ ಅಂತ ಹೇಳ್ಬೋದು. ನಾವು ನೋ ಅಂತ ಹೇಳೋದು ಡೆಫಿನೆಟ್ಲಿ ಓಕೆ. ಓಕೆ, ಅಂದ್ರೆ ಅದು ನೀವು ಯಾವ ತರ ನೋ ಅಂತ ಹೇಳ್ತೀರಾ ಅದು ತುಂಬಾ important. Your tone may be ಇರ್ಬೋದು, ಅಥವಾ ಟೈಮ್ ಮೇ ಬಿ ಇರ್ಬೋದು, ಅಥವಾ your body language ಇರ್ಬೋದು, ಅಥವಾ if you are saying no through email, ತುಂಬಾ ಇಂಪಾರ್ಟೆಂಟ್ ಇಮೇಲ್ ಕಮ್ಯುನಿಕೇಶನ್. ಅದ್ರ ಬಗ್ಗೆ ಮೇ ಬಿ ನಾನು ಇನ್ನೊಂದು ಸೀರೀಸೇ ಮಾಡ್ತೀನಿ, ಇನ್ನೊಂದು ವಿಡಿಯೋನೇ ಮಾಡ್ತೀನಿ. ನಮ್ಗೆ ಇಮೇಲ್ ಅಲ್ಲಿ ನಾವು ಅನ್ಕೊಂಡದನ್ನ ಬರಿತೀವಿ, ಬಟ್ ಇಮೇಲ್ ಬರೆಯೋದಕ್ಕೂ ಸಮ್ ಸ್ಟ್ರಾಟಜೀಸ್ ಇದೆ, ಸಮ್ ರೂಲ್ಸ್ ಇದೆ. ಆ ಇಮೇಲ್ ಅಲ್ಲೂ ನೀವು ಯಾವ ತರ ಪೊಲೈಟ್ನೆಸ್ ನ ಡೆವಲಪ್ ಮಾಡಿ ಈ ಎರಡೂ ಸೈಡ್ಗೂ, ಯಾರು ಓದ್ತಾರೋ ಅಥವಾ ಯಾರು ಅದನ್ನ ನೋಡ್ತಾರೋ, ಯಾರಿಗದು ಫಾರ್ವರ್ಡ್ ಆಗುತ್ತೋ, ಒಫೆಂಡೆಡ್ ಆಗಿ ಫೀಲ್ ಆಗದೆ ತರ ಯಾವ ತರ ಪೊಲೈಟ್ ಆಗಿ ನಾವು ಕಮ್ಯುನಿಕೇಟ್ ಮಾಡಿ, how can we say no gracefully ಅಂತ ನಾವು ಅದನ್ನ ತಿಳುವಳಿಕೆ ಮಾಡ್ಕೋಬೇಕು, ಅದನ್ನ ಅರ್ಥ ಮಾಡ್ಕೋಬೇಕು. ಫೋರ್ತ್ ಪಾಯಿಂಟ್ ಬಂದ್ಬಿಟ್ಟು ಸೆಲ್ಫ್ ಕಂಪ್ಯಾಷನ್ is key. ಅಂದ್ರೆ setting boundaries isn't selfish. It allows you to show up authentically in all areas of your life. ಅಂದ್ರೆ ನಾವು ಈ ತರ ನಾನ್ ನೆಗೋಷಿಯಬಲ್ ಐಟಮ್ಸ್ ಅನ್ನ ಅಥವಾ ವಿಷಯಗಳನ್ನ ಹೇಳೋದು ಅಥವಾ ಅಸರ್ಟಿವ್ ಆಗಿ ಕಮ್ಯುನಿಕೇಟ್ ಮಾಡೋದು, ಕಾನ್ಫಿಡೆಂಟ್ ಆಗಿ ವಿದೌಟ್ ಅಪಾಲಜೆಟಿಕಲಿ ನಾವು ಕಮ್ಯುನಿಕೇಟ್ ಮಾಡೋದು ಅಥವಾ ಸೇಯಿಂಗ್ ನೋ ಗ್ರೇಸ್ಫುಲಿ, ಇದೆಲ್ಲ ಕೈಂಡ್ ಆಫ್ ನಾವು ಸೆಟ್ಟಿಂಗ್ the boundaries. ಇದೆಲ್ಲ ನಾವು ಮಾಡಿದ್ರೆ ನಾವು ಸೆಲ್ಫಿಶ್ ಅಂತ ಆಗಲ್ಲ, ಡೆಫಿನೆಟ್ಲಿ ಆಗಲ್ಲ. ಓಕೆ, ಸೊ ಈ ತರ ನಾವು ನಮ್ಮ ಬೌಂಡ್ರೀಸ್ ನ ಸೆಟ್ ಅಪ್ ಮಾಡಿದ್ರೆ, so it allows us to show up authentically in all areas of our life. ಅಂದ್ರೆ ನಮ್ಗೆ ನಮ್ಮ ಅಥೆಂಟಿಸಿಟಿ ಮೈಂಟೈನ್ ಮಾಡಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, ಸೊ ಅಂದ್ರೆ ನಮಗೆ ನಾವೇ ಕಂಪ್ಯಾಷನೇಟ್ ಆಗಿ, ನಮಗೆ ನಾವೇ ಇಲ್ದಿದ್ರೆ ಬೇರೆ ಯಾರು ಇದಾರಲ್ಲ. ಸೊ ನಾವೆಲ್ಲರನ್ನ ನೋಡ್ಕೋತೀವಿ. ನಾವು ವರ್ಕ್ ಅಲ್ಲಿ ನಾವು ಒಳ್ಳೆ ಎಂಪ್ಲಾಯ್ ಆಗಿ ಸೈ ಅನ್ಸ್ಕೋತೀವಿ, ಅಥವಾ ಮನೇಲೂ ಹಂಗೆ, ಅಥವಾ ಹೊರಗಡೆ ಫ್ರೆಂಡ್ಸ್ಗೂ ಹಂಗೆ. ಬಟ್ ನಮಗೆ ನಾವೇ ಇಲ್ದಿದ್ರೆ ಬೇರೆ ಯಾರು ಬರ್ತಾರಲ್ಲ. ಸೊ ನಮ್ಗೆ ನಾವೇ ಹೆಲ್ಪ್ ಮಾಡ್ಕೋಬೇಕು, ನಮ್ಗೆ ನಾವೇ ಬೌಂಡ್ರೀಸ್ ನ ಸೆಟ್ ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಈ ಸೀರೀಸ್ ಅಲ್ಲಿ ಇನ್ನೊಂದು ವಿಡಿಯೋ ಬರುತ್ತೆ, ಅದನ್ನ ನೋಡಿ ಮತ್ತೆ ಅದನ್ನ ಅಳವಡಿಕೆ ಮಾಡಿದ್ರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಕಮೆಂಟ್ ಮಾಡಿ. Thank you so much.